ಎಲ್ಲ ಡೀಟೇಲ್ಸ್.
ಸರ್ ನಮಸ್ಕಾರ ಮಾಲಿಂಗ ಸರ್.
ಹಾಂ ಹಾಂ ಹೇಳಿ.
ಸರ್ ಇಲ್ಲಿ ಚೆನ್ನಮ್ಮಕೆರೆ ಪಿ ಎಸ್ ಕಾಲೇಜ್ ಹತ್ರ,
ಹಾಂ
ನಿಮ್ಮ ಹೆಸರು ರವಿ ಅಂತ ಹೇಳಿ ಒಬ್ರು ಪೊಲೀಸರು, ಇನ್ನೊಬ್ರು ನಿಮ್ಮ ಹೆಸರು ರಾಜು ಅಂತ ಹೇಳಿ ಮೂರು ಜನ ಸ್ಟೂಡೆಂಟ್ಗಳು ಪಾಪ ನಿಂತ್ಕೊಂಡಿದ್ರೆ ಅವ್ರ ಹತ್ರ ಕತ್ಲೆಯಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತಿದ್ದಾರೆ.
ಹಾಂ
ಅವ್ರ ಹತ್ರ ಇನ್ನೂರು ರೂಪಾಯಿ ಇವರು ಗೂಗಲ್ ಪೇ ಮಾಡಿಸ್ಕೊಂಡು ಇವರು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಕೊಡಿ ಕೊಡಿ ಅವ್ರಿಗೆ ಫೋನು.
ಒಂದ್ ನಿಮಿಷ ಸರ್, ಒಂದ್ ಸೆಕೆಂಡ್ ಹಂಗೆ ಸರ್, ಇದು ಇದು ಬ್ಲೂಟೂತ್ ಕನೆಕ್ಟ್ ಮಾಡ್ತಾ ಇದ್ದೀನಿ.
ಹಾಂ
ಹಲೋ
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 ಹಾಂ ಹಾಂ ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ
ಹಲೋ.
ಕೇಳಿಸ್ತಾ ಇದೆ ಹೇಳಿ.
ಹಾಂ ಮಾತಾಡಿ ಸರ್.
ಹಲೋ
ಅರೆ ಪೊಲೀಸರೇ ಮಾತಾಡ್ತಾರೆ, ಲೋನ್ ಕರೆ ಕೊಡ್ರಿ, ಲೋನ್ ಕರೆ ಕೊಟ್ಬಿಟ್ಟು ಮಾತಾಡ್ರಿ.
ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ಹಾಂ ಮಾತಾಡಿ ಮಾತಾಡಿ.
ಹಾಂ ಇವರೇ.
ಗುರುಗಳೇ ಗುರುಗಳೇ ನಮಸ್ತೆ.
ಹಾಂ, ಏ ಏನಕ್ಕೆ ನೀವು ಇದಾಕೊಂಡಿರೋದು, ಹಾಕಿಸ್ಕೊಂಡಿರೋದು? ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷ.
ಗು ಹಾ
ಏನಕ್ಕೆ ಹುಡುಗರ ಹತ್ರ ದುಡ್ಡು ಹಾಕಿಸ್ಕೊಂಡಿದ್ದೀರಾ?
ಗುರುಗಳೇ ಏನೋ ತಪ್ಪಾಯ್ತು ಬಿಡ್ರಿ, ಆಯ್ತು ಗುರುಗಳೇ.
ಅಲ್ಲ ಇವರೇ, ತಪ್ಪಾಯ್ತು ಅಂತಿರೋದ್ರಿ, ನೀವು ಸ್ಟೂಡೆಂಟ್ ರೀ, ಎಲ್ಲಿಂದ ಬರುತ್ತೆ ಇದು?
ಆಯ್ತು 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 ಗುರುಗಳೇ. ಗುರುಗಳೇ ಇದೊಂದ್ಸಲ ಕ್ಷಮಿಸಿ ಬಿಡ್ರಿ, ಇನ್ನೊಂದು ರಿಪೀಟ್ ಆಗಲ್ಲ.
ಅಲ್ಲ ರೀ ಗುರುಗಳೇ ಅಂತೀರ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಸಂಬಳ ಬರಲ್ವೇನ್ರಿ?
ಬಿಡ್ರಿ ಬಿಡ್ರಿ ಆಯ್ತು ಸರ್.
ಅವ್ರು ಹುಡುಗರು ಎಲ್ಲಿಂದ ತರ್ತಾರೆ ದುಡ್ಡು? ಹುಡುಗರು ಏನು ಮಾಡೋದು, ಕಳ್ತನ ಮಾಡ್ಬೇಕು ಅಷ್ಟೇ. ನಿಮ್ ನಾಳೆ ಅಪ್ಪ ಅಮ್ಮ ದುಡ್ಡು ಕೊಡೋದಿಲ್ಲ, ಇದು ಮಾಡೋದಿಲ್ಲ, ಅವ್ರ ಹುಡುಗರ ಹತ್ರ ದುಡ್ಡು ಎತ್ಕೊಂತಿದ್ದೀರಲ್ಲ,
ರೀ ಮೊನ್ನೆ ತಾನೇ ಕಲ್ಸ್ಕೊಂಡಿದ್ದ ಸಸ್ಪೆಂಡ್ ಮಾಡ್ತಿದ್ದೀರಿ ಮೊನ್ನೆ
ಸರಿ ಸರ್ ಆಯ್ತು, ಇದೊಂದ್ಸಲ ಕ್ಷಮೆ ಇರ್ಲಿ ಸರ್.
ದುಡ್ಡು ದುಡ್ಡು ಕೊಡಿ ಅವ್ರಿಗೆ.
ಪಿ ಎಸ್ I.
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ನಾಚಿಕೆ ಆಗಲ್ವಾ ನಿಮಗೆ? ಸಂಬಳ ಬರಲ್ವಾ? ಮನೆ ಏನ್ ಹೆಂಡತಿ ಮಕ್ಳಿಗೆ ಏನಂತ ತಗೊಂಡ್ ಹೋಗ್ತೀರಾ? ಇದು ದುಡ್ಡಲ್ಲಿ ತಗೊಂಡೋಗಿ ಯಾವ ಹತ್ರ ಹೇಳಿ ಎದುರಿಸ್ಕೊಂಡು ಇದು ಮಾಡಿದ್ರೆ ತಗೋದು ಅಂತ ಹೇಳಿ ಹಾಕ್ತೀರಾ?
ಯಾಕೆ ಸುಮ್ಮನೆ ಸಸ್ಪೆಂಡ್ ಆಗ್ತಿರ್ರಿ? ಸುಮ್ಮನೆ ಹೋಗಿ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಸಸ್ಪೆಂಡ್
ಸರಿ ಸರ್ ಸರಿ ಸರ್.
ಹಾ ಹಾ ಏನ್ ನಿಮ್ಮ ಹೆಸರು?
ಅನ್ಯಾಯ ಬಗ್ಗೆ ಕೆಲಸ ನೋಡ್ಕೊತೀನಿ.
ರವಿ ಅಂತಂದು ಸರ್.
ಹಾ ರವಿ, ಯಾವೂರು?
ಸರ್ ಬಿಜಾಪುರ ಸರ್.
ಬಿಜಾಪುರ್ನ ಅಲ್ಲಿಂದ ಇಲ್ಲಿಗೆ ಬಂದು ಲಂಚ ವಸೂಲಿ ಮಾಡಕ್ ಬಂದ್ರಾ?
ಇಲ್ಲ ಬಿಡಿ ಸರ್.
ಏನಿಲ್ಲ ಅಂತಾರೆ. ಯಾವ ಇದು ನಿಮ್ಮ ಸ್ಟೇಷನ್? ಚೆನ್ನಮ್ಮನಕೆರೆನಾ?
ಹ್ಞೂ ಸರ್.
ಹಾ ಏ ಅಲ್ಲ, ನಿಮ್ಗೇನು ನೈಟ್ ಡ್ಯೂಟಿ ಹಾಕ್ಬಿಟ್ರೆ ನೀವೆಲ್ಲ ಯಾರು ಇದ್ಕೊಂಡು ಸ್ಟೂಡೆಂಟ್ಗಳ ಹತ್ರ ವಸೂಲಿ ಮಾಡ್ತೀರಾ ಅಂದ್ರೆ ನೀವು ಎಂತ ಅಯೋಗ್ಯರಿರ್ರಿ, ಎಷ್ಟು ಇದ್ ಮಾಡ್ತಾರೆ?
ಗೌರ್ಮೆಂಟ್ ಹೋದ ಸರ್ ಅಷ್ಟೊತ್ತಿಗೆ ಬಂದು ಇದಾಗೋಯ್ತು.
ಹಾ ಎಲ್ಲಿಂದ ಬರುತ್ತೆ ಸ್ಟೂಡೆಂಟ್ ಸ್ಟೂಡೆಂಟ್ಗಳು ಎಲ್ಲಿಂದ ಬರುತ್ತೆ ದುಡ್ಡು?
ಇದೊಂದ್ಸಲ ಕ್ಷಮೆ ಇರ್ಲಿ ಸರ್. ಇರ್ಲಿ ಸರ್, ಇದೊಂದ್ಸಲ ಕ್ಷಮೆ ಇರ್ಲಿ ಸರ್.
ಅರೇ ಇದೊಂಥರ ಕ್ಷಮೆ. ಈಗ ಇದು ಇದೇ ಸಿಗಾಕೊಂಡಿದ್ದಾರೆ, ನೀವು ಇದು ಹಾಕಿದ್ದಾರೆ ನಮ್ಮ ಕಾರ್ಯಕರ್ತರು, ಕೆ ಆರ್ ಎಸ್ ಕಾರ್ಯಕರ್ತರು ಇವತ್ತು ನೋಡಿ ನಿಮ್ಮನ್ನು ಪ್ರಶ್ನೆ ಮಾಡೋದಕ್ಕೆ ನೀವು ಇವತ್ತು ದುಡ್ಡು ವಾಪಸ್ ಕೊಟ್ಟು ತಪ್ಪಾದ ಕ್ಷಮೆ ಕೇಳ್ತಾ ಇದ್ದೀರಾ. ನೀವು ಗೊತ್ತಾಗಿಲ್ಲ ಅಂದ್ರೆ ಎಷ್ಟು ಇದು ಮಾಡ್ಬೋದು, ನಾಳೆ ಎಷ್ಟು ಇದ್ರಿಗೆ ಎಷ್ಟು ಎಷ್ಟು ಇದು ಮಾಡಿರ್ಬೋದು.
ಇಲ್ಲ
ಏನ್ ಹೋಗ್ಲಿ, ಅವ್ರು ಏನಾರು ಕೆಟ್ಟ ಕೆಲಸ ಮಾಡಿದಾರ, ಕ್ರಿಮಿನಲ್ ಕೆಲಸ ಮಾಡಿದಾರ ಹುಡುಗರು?
ಇಲ್ಲ ಸರ್, ಇಲ್ಲ.
ಏನಾರು ಮಾಡಿದಾರ ಹೇಳಿ?
ಸಿಗರೇಟ್ ಹೊಡಿತಾ ಇದ್ರು ಸರ್.
ಸಿಗರೇಟ್ ಹೊಡಿತಾ ಇದ್ರೆ ಅದು ಸಿಗರೇಟಿಗೆ ಏನ್ ಹಾಕ್ಬೇಕು? ನೀವು ದುಡ್ಡಿಸ್ಕೊಂಡು ಇದಾಗ್ಬೇಕಾ?
ಇಲ್ಲ ಬಿಡಿ ಸರ್, ಆಯ್ತು.
ರಸೀದಿ ಕೊಟ್ರ ಹೋಗ್ಲಿ, ರಸೀದಿ ಕೊಟ್ರ ಇವ್ರೆ?
ಗುರುಗಳೇ ಇದೊಂದ್ಸಲ ಕ್ಷಮೆ ಇರ್ಲಿ ಗುರುಗಳೇ.
ಏನ್ ಗುರುಗಳು ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆಲ್ಲ?
ಕಾಕಿ ಬಟ್ಟೆ ಹಾಕೊಂಡು ಕ್ರಿಮಿನಲ್ ಕೆಲಸ ಮಾಡ್ತೀರಿ ರೇ.
ಇಲ್ಲ, ಇದೊಂದ್ಸಲ ಇಲ್ಲ ಗುರುಗಳೇ, ಗುರುಗಳೇ ರಿಪೀಟ್ ಮಾಡಲ್ಲ, ರಿಪೀಟ್ ಮಾಡಲ್ಲ ಗುರುಗಳೇ, ಬಿಡಿ.
ಕಾಕಿ ಬಟ್ಟೆ, ನಿಮ್ಮ ಹೆಸರೇನು ಹೇಳಿದ್ರೆ? ನಿಮ್ಮ ಹೆಸರು ಅಲ್ಲ, ನಿಮ್ ಈಗ ನೀವು ನಿಮ್ಮ ಹೆಸರೇನು ಹೇಳಿದ್ರೆ? ರವಿ.
ರವಿ ಅಂತ ಸರ್.
ರವಿ ಅವರೇ, ಈ ಕಾಕಿ ಬಟ್ಟೆ ಹಾಕೊಂಡು ನೀವು ಮಾಡ್ಬೇಕಾಗಿರೋ ಕೆಲಸ ಕ್ರಿಮಿನಲ್ ಅನ್ನ ಜೈಲಿಗೆ ಕಳಿಸ್ಬೇಕು, ಕಾನೂನು ಇದು ಕಟ್ಕಟ್ಟೆ ನಿಲ್ಸಿ ಇದ್ ಮಾಡ್ಬೇಕು. ನೀವೇ ಕ್ರಿಮಿನಲ್ ಕೆಲಸ ಮಾಡೋದ್ರೆ ನೀವು ಯಾರನ್ನ ಇದ್ ಮಾಡ್ತೀರಾ ನೀವು?
ಹಾ ಸರ್, ಇದೊಂದ್ಸಲ ಕ್ಷಮೆ ಇರ್ಲಿ.
ಆ ಕಾಕಿ ಬಟ್ಟೆ ಹಾಕೊಂಡು ಏನ್ ನೀವು ದುಡ್ಡು ವಸೂಲಿ ಮಾಡಕ್ ದಂಡೆಗೆ ಇರೋ ಲೈಸೆನ್ಸ್ ಅಲ್ಲ ಕಾಕಿ ಬಟ್ಟೆ ಅನ್ನೋದು ನಿಮಗೆ?
ಇಲ್ಲ ಬಿಡಿ ಸರ್, ಇಲ್ಲ ಇಲ್ಲ, ಆ ತರ ಇನ್ನೊಮ್ಮೆ ರಿಪೀಟ್ ಮಾಡಲ್ಲ ಸರ್.
ಹಾ, ಏನ್ ಅಲ್ಲ ಅಲ್ಲ, ಈಗ ದುಡ್ಡು ಇಸ್ಕೊಂಡ್ರಿ ಒಬ್ಬರೊಬ್ಬರ ಹತ್ರ, ಸ್ಟೂಡೆಂಟ್ಗಳ ಹತ್ರ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ವಸೂಲಿ ಮಾಡ್ತಾ ಇದೀರಲ್ಲ, ಮನೆಗೆ ಹೆಂಡತಿ ಮಕ್ಳಿಗೆ ಏನಾರು ತೊಗೊಂಡೋಗ್ತಿರಲ್ಲ, ಏನೋ ಅಂತ ಹೇಳ್ಕೊಡ್ತೀರಾ ಅದನ್ನ?
ಸರ್
ನಾನು ಅವ್ರು ಯಾರಿಗೂ ಎದುರಿಸ್ಬಿಟ್ಟು ಇದಾಕೊಂಡು ಬಂದೆ ತಗೋ ತಿನ್ನು ಬಿಸ್ಕೆಟ್ ತಗೋ ಇದು ತಗೋ ಅಂತ ಹೇಳಿ ಕೊಡ್ತೀರಾ ನೀವು ಅದನ್ನೆಲ್ಲ?
ಇಲ್ಲ ಸರ್, ಇಲ್ಲ ಸರ್.
ಹಾ, ಎಷ್ಟು ವಯಸ್ಸು ನಿಮಗೆ?
ಸರ್ ಮೂವತ್ತು.
ಮೂವತ್ತು. ಅಂದ್ರೆ ಎಷ್ಟು ವರ್ಷ ಕೆಲಸ ಸೇರಿಸಿ ಎಷ್ಟು ಎಷ್ಟು ವರ್ಷ ಆಯ್ತು?
ಕೆಲ್ಸಕ್ಕೆ ಸೇರಿ ಎಂಟು ವರ್ಷ ಆಯ್ತು ಸರ್.
ಎಂಟು ವರ್ಷದಿಂದ ನೀವು ಇನ್ನು ಇಂಥ ಕೆಲಸನ ಹೆಂಗೆ ಧೈರ್ಯದಲ್ಲಿ ಮಾಡ್ತಾ ಇದೀರಲ್ಲ ನೀವು? ಕೆ ಆರ್ ಎಸ್ ಪಕ್ಷದವ್ರು ಇಲ್ಲ ಅಂತ ಅಂತ ಅಂದ್ಬಿಟ್ರೆ ನಿಮಗೇನು ಸುಲಿಗೆ ಮಾಡ್ಕೊಂಡು ಹೋಗ್ಬಿಡ್ತೀರ ಊರು ಎಲ್ಲರನ್ನು ಎದುರಿಸ್ಕೊಂಡು?
ಇಲ್ಲ ಸರ್, ಇಲ್ಲ ಸರ್.
ಹಾ, ಅಲ್ಲ, ಏನ್ ಸಿಗರೇಟ್ ಸೇತೀರ ಅಂದ್ರೆ ಸಿಗರೇಟು ಸಾರ್ವಜನಿಕವಾಗಿ ಇದ್ ಮಾಡೋದಕ್ಕೆ ತಪ್ಪಿದೆ, ಒಪ್ಕೊಳ್ತೀನಿ. ಆದ್ರೆ ಅದಕ್ಕೆ ಕ್ರಮ ತಗೊಳ ಅದಕ್ಕೆ ತಗೊಳ್ಳೋದಕ್ಕೆ ಕ್ರಮ ಇದೆ. ನೀವು ಅದನ್ನ ಅದಕ್ಕೆಷ್ಟು ನಿಮ್ಗೆ ಇದಾಗಿದೆ ನಿಗದಿಪಡಿಸಿದೆ ಅಷ್ಟು ಹಾಕ್ಬಿಟ್ಟು ಫೈನ್ ಹಾಕಿ ಕಲೆಕ್ಟ್ ಮಾಡ್ಬೇಕು. ಅದು ಏನು ಸಿಗರೇಟ್ ಸೇದೋದ್ರ ಬಗ್ಗೆ ಅಲ್ಲ, ಸಿಗರೇಟ್ ಮಾರ್ತಾರಲ್ಲ ಅಂಗಡಿಯವ್ರ ಹತ್ರ ಇದ್ ಮಾಡ್ಬೇಕು ನೀವು. ಲೂಸ್ ಸಿಗರೇಟ್ ಮಾರಂಗಿಲ್ಲ ನೀವು, ಅವ್ರಿಗೆ ಮಾರಕ್ ಬಿಟ್ಬಿಡ್ತೀರಾ, ಅದು ಸೇದೋರಿಗೆ ಇಟ್ಕೊಳ್ತೀರಾ.
ಸರಿ ಸರ್, ಸರ್ ಇದೊಂದ್ಸಲ ಇರ್ಲಿ, ಏನೋ ನಾವು ಅದು ಏನೋ ಆಗಿದೆ ಸರ್.
ಅಲ್ಲ ರೀ, ಈಗ ಈಗ ಸಿಗರೇಟ್ ಸಾರ್ವಜನಿಕ ಸೇದಬಾರ್ದು ಅಂತ ಯಾಕೆ ಹಾಕಿರ್ತಾರೆ?
ಸರ್ ಹೌದು.
ಒಂದು, ಅದು ಪರಿಸರ ಹಾಳಾಗಬಾರ್ದು, ಅದು ಸೇರಿದಾಗ ಅದು ಹೊಗೆ ಎಲ್ಲ ಕುಡಿದ್ರೆ ಅವನ ಆರೋಗ್ಯನ ಹಾಳಾಗುತ್ತೆ, ಜೊತೆಲಿ ಸುತ್ತಮುತ್ತ ಇರೋದು ಹಾಳಾಗುತ್ತೆ ಅಂತ ಇರೋದು. ನೀವು ಅದನ್ನು ನೀನ್ ಸಿದ್ರೆ ಸೇತ್ಕೋ, ನೀನ್ ಏನಾರು ಪರಿಸರ ಹಾಳಾಗ್ಲಿ, ನಿನ್ನ ಆರೋಗ್ಯ ಹಾಳಾಗ್ಲಿ, ಅಕ್ಕಪಕ್ಕದಲ್ಲಿದ್ದರು ಆ ಹೊಗೆ ಕುಡ್ದು ಹಾಳಾಗ್ಲಿ, ನನಗೆ ಮಾತ್ರ ದುಡ್ಡು ಕೊಡು ಅಂತ ಕೇಳ್ತಾ ಇದ್ದೀರಾ.
ಹಾ ಹಾ ಇಲ್ಲ ಬಿಡಿ ಸರ್, ಇದೊಂದ್ಸಲ ಇರ್ಲಿ.
ಸರಿನಾ ಇದು? ನಿಮ್ಗೆ ದುಡ್ಡು ಕೊಟ್ಬಿಟ್ರೆ ಎಲ್ಲವೂ ಇದಾಗ್ಬಿಡ್ತಿತ್ತು ಅಲ್ವಾ ನಿಮಗೆ?
ಏ, ಇಲ್ಲ ಸರ್, ಇಲ್ಲ ಸರ್.
ಇನ್ನೊಬ್ರು ಯಾರು ನಿಮ್ ಜೊತೆಲಿ ಇರೋರು?
ರಾಜು, ಆ, ನಮ್ಮ ಹೆಸರು ಇರೋ ಜೊತೆಲಿರೋ ರಾಜು ಅಂತಂದು ಸರ್.
ಯಾರ ರಾಜು ಅನ್ನೋರು, ಅವ್ರೇನಾಗಿದ್ದಾರೆ?
ಹೋಮ್ ಗಾರ್ಡ್ ಇದಾರೆ ಸರ್ ಅವ್ರು.
ಅವ್ರು ಹೋಮ್ ಗಾರ್ಡಿಗೂ ದುಡ್ಡು ಕಳಿಸ್ಬಿಡ್ತೀರ ಹಂಗೆ ನೀವು. ಅವ್ರು ಹೋಮ್ ಗಾರ್ಡ್ಸ್ ಅಂತೂ ಈಗಾಗಲೇ ಪೊಲೀಸ್ ತರ ವರ್ತನೆ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಆಗ್ಲೇ, ಎಲ್ಲಾನು ಪ್ರಶ್ನೆ ಮಾಡೋದನ್ನೆಲ್ಲ.
ಇಲ್ಲ ಸರ್, ಸರ್
ಇಲ್ಲ ಸರ್, ಹೋಮ್ ಗಾರ್ಡ್ ಅಲ್ಲ, ಅವರನ್ನು ಪೊಲೀಸರನ್ನೇ. ಹೋಮ್ ಗಾರ್ಡ್ ಅಲ್ಲ ಅವರು.
ಪೊಲೀಸ್ ತರ ಡ್ರೆಸ್ ಹಾಕ್ತಾರೆ ಅವರು. ಬೋರ್ಡ್ ಫೋಟೋ, ಅವ್ರ ಫೋಟೋ ಹೊಡ್ಕೊಂಡು ಕಳ್ಸ್ಕೊಡಿ ಅದನ್ನ.
ಇದೊಂದ್ಸಲ ಚ-
ಗಾಡಿ ಯಾವ ಗಾಡಿ ಬಂದಿದ್ರ ಆ ಗಾಡಿನ ಆ ಗಾಡಿನ ಕಳ್ಸ್ಕೊಡಿ.
ಗುರುಗಳೇ ಇದೊಂದ್ಸಲ ಗುರುಗಳೇ ಗುರುಗಳೇ
ನಿಮಗೆಲ್ಲ ಕರುಣೆ ಅನ್ನೋದೇ ಇಲ್ಲ ನಿಮಗೆ. ಸ್ಟೂಡೆಂಟ್ಗಳು ಎಲ್ಲಿಂದ ಬರುತ್ತೆ ದುಡ್ಡು ಅನ್ನೋದು ಗೊತ್ತಾಗಲ್ಲ. ಅವ್ರು ಎಲ್ಲಿಂದ ಬರುತ್ತೆ? ಅಪ್ಪ ಅಮ್ಮ ಕಷ್ಟಪಟ್ಟು ಊರಿಂದ ಕಳ್ಸಿರ್ತಾರೆ, ಇಲ್ಲೇನೋ ಸವಾಸ ದೋಷದಿಂದ ಈ ಚಟ ಕಲ್ತೀರ ಸಿಗರೇಟ್ ಸೇದೋದನ್ನ. ಹಾ, ಅದನ್ನ ಹೋಗಿ ಅವ್ರ ಹತ್ರ ನೀವು ಕಿತ್ಕೊಂಡ್ ತಿಂತೀರಲ್ಲ ನೀವು. ಇನ್ ಎಷ್ಟು ಬ ಬರ್ಗೆಟ್ಟವರು, ಬಂಡ್ಗೆದ್ದವರು, ಎಷ್ಟು ಕ್ರಿಮಿನಲ್ ಮೈಂಡ್ ಇರೋರು ನೀವು. ದುಡ್ಡಿಗೋಸ್ಕರ ಯಾಂತ ಮ ನೀಚತನ ಕೀಳ್ತೀರಲ್ಲ ನೀವು ಕಾಕಿ ಬಟ್ಟೆ ಹಾಕೊಂಡು ನೀವು.
ಸರ್ ಇದೊಂದ್ಸಲ ಕ್ಷಮೆ ಇರ್ಲಿ ಸರ್, ಬಿಡಿ ಸರ್.
ಹಾ, ಚೆನ್ನಮ್ಮನ್ ಕೆರೆ ಅಚ್ಚುಕಟ್ಟು ಪೊಲೀಸು.
ಗುರುಗಳೇ,
ಹಾ,
ಇದೊಂದ್ಸಲ ಕ್ಷಮೆ ಇರ್ಲಿ ಗುರುಗಳೇ.
ನೋಡೋಣ, ನಿಮ್ಮ ಮೇಲಾಧಿಕಾರಿ ಗಮನ ತರ್ತೀವಿ, ನೋಡೋಣ. ಅವರು ಅಯ್ಯೋ ನಿಮ್ ಮೇಲಾಧಿಕಾರಿಗಳು ಯೋಗ್ಯರಾಗಿದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತಾರೆ.
ಗುರುಗಳೇ, ಬೇಡ ಗುರುಗಳೇ.
ಇಲ್ಲ ನಿಮ್ ಪಾಲಲ್ಲಿ ಅವರು ನೀವು ಇದ್ರೆ, ಅವರು ಅಯೋಗ್ಯರಾಗಿದ್ರೆ ಇದು ನಿಮ್ ನಿಮ್ಮನ್ನ ಬಿಡ್ತಾರೆ ಹಂಗೆ. ಅವ್ರು ಯೋಗ್ಯರು, ಪ್ರಾಮಾಣಿಕರು, ದಕ್ಷರು. ನಾನು ಸರ್ಕಾರದಿಂದ ತೆರಿಗೆ ಹಣದ ತಗೊಳ್ಳೋ ಸಂಬಳದಲ್ಲಿ ನಾನು ಮನೆಯಲ್ಲಿ ಜೀವನ ಮಾಡ್ತಿದ್ದೀನಿ ಅಂತ ಅಂತ ಅವ್ರಿಗೇನಾರು ಅನ್ಸಿದ್ರೆ ನಿಮ್ಮ ಮೇಲಾಧಿಕಾರಿಗಳಿಗೆ, ಏ ನಿಮ್ಮ inspector, A C P, D C ಪಿಗಳಿಗೆ ಏನಾರ ಕಮಿಷನ್ಗೆ ಅನ್ಸಿದ್ರೆ ನಿನ್ ಮೇಲೆ ಆಕ್ಷನ್ ತಗೊಳ್ತಾರೆ. ಇಲ್ಲ ನೀನು ನನಗೆ ಆಕ್ಷನ್ ಏನು ತಗೊಂಡಿಲ್ಲ ಅವರು ಅಂತ ಅಂದ್ರೆ ಅವರು ನಿನಗಿಂತ ಅಯೋಗ್ಯರು ಅಂತ
ಗುರು ಸರ್, ಇದೊಂದ್ಸಲ ಕ್ಷಮೆ ಇರ್ಲಿ. ಏನು ಹೊಟ್ಟೆ ಪಾಡು ಸರ್.
ನಾವು ಅವ್ರ ಗಮನಕ್ಕೆ ತರ್ತೀವಿ. ಬಾಕಿ ಹೊಟ್ಟೆ ಪಾಡು ಅಂತ ಇನ್ನೊಬ್ರು ಹೊಟ್ಟೆ ಮಾಡಿ ಇದ್ ಮಾಡು ಅಂತ ಹೇಳುತ್ತ ಹಂಗಾರೆ ಏನ್ರಿ ರಾಜಕೀಯ ಆಗಲ್ಲ.
ಸರ್.
ಹೊಟ್ಟೆ ಪಾಡು ಅಂದ್ರೆ ನಿಮಗೆ ಸಂಬಳ ಕೊಡದಲ್ಲೇ ಕೆಲಸ ಮಾಡಿಸ್ಕೊಡ್ತೀಯಾರ? ಸಂಬಳ ಕೊಡದೆ ಕೆಲಸ ಮಾಡಿಸ್ಕೊಡ್ತೀಯಾರ ಅಂದ್ರೆ ಹೊಟ್ಟೆ ಪಾಡು ಅಂತ ಹೇಳಿದ್ರೆ ನಾಚಿಕೆ ಆಗಲ್ಲ.
ಸರ್, ಇದೊಂದ್ಸಲ.
ಭಿಕ್ಷೆ ಬೇಡ ಅಂತ ಹೇಳ್ತಾನೆ, ಭಿಕ್ಷೆ ಕೊಡಿ, ಊಟ ಮಾಡಿಲ್ಲ, ಇದ್ ಮಾಡಿ ಹೊಟ್ಟೆ ಪಾಡು ಅಂತ ಹೇಳ್ತಾನೆ. ನೀವು ಸಂಬಳ ಬಂದು ಎಲ್ಲ ಬಂದು ಈ ಅಲ್ಲಿ ಹೋಗೋರು ಎಲ್ಲರನ್ನು ಇಟ್ಕೊಂಡು ದುಡ್ಡು ಕೇಳ್ಕೊಂಡು ಮತ್ತೆ ಹೊಟ್ಟೆ ಪಾಡು ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಕೆ ಆರ್ ಎಸ್ ಪಕ್ಷ ಇಲ್ಲ ಅಂದ್ರೆ ಇಷ್ಟು ಕರ್ನಾಟಕದಲ್ಲಿ ಹೆಂಗಾಗಿರೋದು ವ್ಯವಸ್ಥೆ, ಲಂಚದ ವ್ಯವಸ್ಥೆ. ಮಾಲಿಂಗ ಅವ್ರೆ, ಆ ಫೋಟೋ ತಗೊಂಡು ಇದ್ ಮಾಡಿ ನಾನು ಕಳ್ಸ್ಕೊಡಿ.